ಏನು ಅಲ್ಲೇ ಇರಬೇಕು ನಿನ್ ಸೀಟ್ ಅಲ್ಲೇನೆ, ನಿಂದು ನಿಮ್ಮಮ್ಮಂದು. ಹಾ ಗೊತ್ತಾಯ್ತಾ? ಅಲ್ಲೇ ಇರಬೇಕು ನಿಂದು ನಿನ್ ಶೀ ನಿಮ್ಮಮ್ಮನ ಸೀಟ್ ಅಲ್ಲೇನೆ, ಮುಂದೆ ಇಲ್ಲ. ಮುಂದೆ ನಾನು ಮಾತ್ರ. ಏನು ಹೇಳು? ಮುಂದೆ ನಾನು ಮಾತ್ರ, ನೀನು ಹಿಂದಿನ ಸೀಟ್ ಅಲ್ಲೇ ಇರಬೇಕು. ಹೌದು, ಅಲ್ಲೇ ಇರಬೇಕು, ಅಲ್ಲೇ ಮಕ್ಕೋಬೇಕು. ಹಾಂ, ಅಲ್ಲೇ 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 ಅಲ್ಲೇ, ಮುಂದೆ ಬರಂಗಿಲ್ಲ. ಮುಂದೆ ಬರಕ್ ಟ್ರೈ ಮಾಡ್ತಾವಳೆ. ಏನು ಓನು ಚಲ್ ಸುಕ್ಕಿ ಬಡವಾಗ ಅಲ್ಲೇ ಇರು, ಅಲ್ಲೇ ಇರು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Paaru Siri Kutumba. Friends, Siri ಕರ್ಕೊಂಡು ಮೈಸೂರಿಗೆ ಹೋಗ್ತಾ ಇದ್ದೆ. ಮೈಸೂರಲ್ಲಿ ಸ್ವಲ್ಪ ಕೆಲಸ ಇತ್ತು. ಏನೇನಕ್ಕೆ ಹೋಗಿದ್ವಿ, ಏನೇನು ಶಾಪಿಂಗ್ ಮಾಡಿದ್ವಿ, ಸಿರಿಗೆ ಏನೇನು ಬೇಕಾಗಿತ್ತು, ಪಾರುಗೆ ಏನೇನು ಬೇಕಾಗಿತ್ತು ಅಂತೇಳಿ ಮುಂದೆ ಕೂರಿಸ್ಕೊಂಡಿದ್ದೆ. ಹೆದರು ಬಿಸಿಲು ಬರ್ತಾಯಿತ್ತು, ತುಂಬ ಬಿಸಿಲು ಬರ್ತಿದ್ದಿಂದ ತುಂಬ ಗಲಾಟೆ ಮಾಡಿದ್ಲು. ಆಮೇಲೆ ಅವಳನ್ನ ಹಿಂದ್ಗಡೆ ಸೀಟಲ್ಲಿ ಕೂರಿಸಿದ್ದೆ. ವಿಡಿಯೋ ಲೆಂತ್ ಆಗುತ್ತೆ ಅಂತ ಅಲ್ಲಿ ಏನೇನು ಶಾಪಿಂಗ್ ಮಾಡಿದ್ದೆಲ್ಲ ನಾನು ತೋರಿಸಲ್ಲ. ಸಿರಿಗೆ ವ್ಯಾಕ್ಸಿನ್ ಹಾಕ್ಸ್ಬೇಕಾಗಿತ್ತು. ಆಲ್ರೆಡಿ ಲೇಟ್ ಕೂಡ ಆಗೋಯಿತು. ಅದಕ್ಕೆ ವ್ಯಾಕ್ಸಿನ್ ಹಾಕ್ಸೋದಕ್ಕೆ ಅಂತೇಳಿ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿ ತುಂಬ ಬೆಕ್ಕುಗಳು ಮತ್ತು ನಾಯಿಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲನೂ ನೋಡ್ತಾ ಇದ್ಲು. ಮನೆಯಲ್ಲಿ ಪಾರು ಒಬ್ಳನ್ನೇ ನೋಡಿರ್ತಾಳೆ, ಬೇರೆ ಏನೂ ನೋಡಿರಲ್ಲ. ನೋಡಿ ಸ್ವಲ್ಪ ಗಾಬರಿಯಾಗಿ ಆ ಕಡೆ ಈ ಕಡೆ ಗಮನಿಸ್ತಾ ಇದ್ಲು. ಮತ್ತು ಅವರು ಇಂಜೆಕ್ಷನ್ ಮಾಡಿದಾದಮೇಲೆ ಒಂದು ಜಂತುಳದು ಶಿರಪ್ ಹಾಕಿದ್ರು. ಫುಲ್ಲು ನೆಕ್ಕೊಂಡು ಫುಲ್ ಖುಷಿ ಖುಷಿ ಪಡ್ತಾಯಿದ್ಲು. ಅದೇ ಅವಳದು ಕಾರ್ಡು. ಮನೆಗೆ ಬಂದ್ವಿ. ಇದು ಮನೆಗೆ ಬಂದಮೇಲೆ ನಾನು ವಿಡಿಯೋ ತೋರಿಸ್ತಾ ಇರೋದು. ಇದೇ ಥರನೇ ಮೇಂಟೈನ್ ಮಾಡ್ತಾರೆ ಡಾಕ್ಟರು. ಅವಳಿಗೆ ನೆಕ್ಸ್ಟು ಇನ್ನು ಯಾವ ಟೈಮ್ಗೆ ವ್ಯಾಕ್ಸಿನ್ ಹಾಕ್ಸ್ಬೇಕು, ಏನೇನು ಹಾಕ್ಸ್ಬೇಕು ಅನ್ನೋದಕ್ಕೆ ಅದು ಪ್ರತಿಯೊಂದೂ ಆ ಥರದೊಂದು ಕಾರ್ಡನ್ನ ಕೊಟ್ಟಿರ್ತಾರೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಏನು ಮಾಡ್ತಿದ್ದಾಳೆ ಅಂತ.
ನೋಡಿ ಇಲ್ಲಿ ಫುಡ್ ತೊಗೊಂಡು ಬಂದಮೇಲೆ ಇವರಿಬ್ರದ್ದು ಏನು ಹಾವಳಿ ಅಂತೇಳಿ.
ಪೆಡಿಗ್ರಿ ನೋಡಿಬಿಟ್ಟು ಸ್ಮೆಲ್ ಮಾಡ್ಕೊಂಡು ಅಲ್ಲೇ ಕೂತಿದ್ದಾಳೆ, ಪೆಡಿಗ್ರಿ ನೋಡಿಕೊಂಡು. ಹ್ಞೂ ಪರ್ ಪರು ಇಲ್ಲಿ ನಿನಗೆ ಬೇಡ. ಇಬ್ಬರು ನೋಡಿ ಸ್ಮೆಲ್ ಮಾಡ್ತಿರೋದು, ಸ್ಮೆಲ್ ಸ್ಮೆಲ್ ಮಾಡ್ತಾ ಇದ್ದಾರೆ ಫುಡ್ಗೆ. ಪರು ಬೇಕಾ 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 ನಿಂಗೆ? ಹಾಂ, ಇಬ್ರಿಗೂ ಬೇಕಾ? ಇಲ್ಲಿ ಸಿರಿ, ಹಾಂ ತಗೋ ತೊಳಿ. ನೋಡಿ ಏನು ತಂದಿದ್ದಾರೆ ಅಂತ ನಮ್ಮ ಮನೇಲಿ ನಮ್ಮ ಮಕ್ಕಳು ಹೆಂಗೆ ಹುಡುಕ್ತಿದ್ದಾರೆ ಅಂತ, ಹೆಂಗೆ ಚೆಕ್ ಮಾಡ್ತಿದ್ದಾರೆ ನೋಡಿ.
ಬಿಡೆ, ನಾನು ನೋಡ್ತೀನಿ ಬಿಡೆ, ನಾನು ನೋಡ್ತೀನಿ ಬಿಡೆ ಅಂತ. ನಾನು ನೋಡ್ತಿದ್ದೀನಲ್ವಾ, ಸುಮ್ಮನೆ ಇರು ನೀನು ಅಂತ ಇಬ್ಬರೂ. ನೋಡಿ ಅಲ್ಲಿ ತೊಳಿ, ಇಲ್ಲಿ ಬೇಡವಾ ಫುಡ್ಡು? ಕೊಟ್ಬಿಡ್ಲಾ? ಭೈರವನ್ ಕೊಟ್ಬಿಡ್ಲಾ? ಪಾರು ಪಾರು ಭೈರವನ್ ಕೊಟ್ಬಿಡ್ಲಾ? ನನಗೆ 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 ಅಂತಿದ್ದಾರೆ ಇಬ್ಬರು. ಅವಳು ನನಗೆ ಅಂತ, ಇವಳು ನನಗೆ ಅಂತ. ಹೆಂಗೆ ಕಿತ್ತಾಡ್ತಾವ್ರು ನೋಡಿ. ಹೊಡಿತೀನಿ, ಕಚ್ಬಾರ್ದು ಕಿವಿ, ಪಾಪ ಅದು. ನೋಡಿ ಈ ಪ್ಯಾಕೆಟ್ ನಿಂಗ ಪಾರು, ಆ ಪ್ಯಾಕೆಟ್ ನಿಂಗ? ಸಿರಿಗೆ ಎಲ್ಲ ಬೇಕಂತೆ. ನಿಂಗೆ ಒಂದೇ ಒಂದು ಪ್ಯಾಕೆಟ್ ಸಾಕಾ? ಸಿರಿ ಎಲ್ಲ ಬೇಕು ಅಂತ ಅವಳಲ್ಲ, ಹೋಗಿ ಆ ಕಡೆ ಅಂತಳಿ ಇವಳು. ಏ ಇದು ನನ್ನ ಪ್ಯಾಕೆಟು, ನನ್ನ ಪ್ಯಾಕೆಟು ಅಲ್ವಾ ಪಾರು? ಪಾರು ನಿನ್ನ ಪ್ಯಾಕೆಟಾ ಅದು? ಕಚ್ಬಾರ್ದು, ಕಚ್ಬಾರ್ದು ಕಣಮ್ಮ. ಇಬ್ರಿಗೂ ಸೇರಿಸಿ ತಂದಿದೆ, ಇಬ್ರಿಗೂ ಸೇರಿಸಿ ತಂದಿರೋದು. ನೋಡಿ
ಹ್ಞೂ ಸುಮಾರು ಕೊಟ್ಟಾರಪ್ಪ.
ನೋಡಿ ಅಲ್ಲಿ ಪ್ಯಾಕೆಟ್ನೇ ಕೆರೆದು ಕೆರೆದು ತಿಂತಾ ಇದ್ದಾಳೆ. ಅಲ್ಲಿ ನೋಡಿ, ಅಲ್ಲಿ ತಿನ್ಕೊಬಿಡ್ತಾವಳು, ಇಲ್ಲೇನೆ ತಿನ್ಕೊಬಿಡ್ತಾವಳು. ಇಲ್ಲಿ ಇಬ್ ಇವಳು ನಮ್ಮ ಸಿರಿ.
ಒಂದು ಅರವತ್ತು ರೂಪಾಯಿ, ನಲವತ್ತು.
ಅಲ್ಲಿ ನೋಡಿ, ಅಲ್ಲಿ ತಿನ್ಕೊಬಿಡ್ತಾ ಇದ್ದಾಳೆ, ಅಲ್ಲೇನೆ ನೆಕ್ಕೋತಾವಳೆ. ತಿನ್ಕೊಂಡವ? ತಿಂದ? ನಿಂದ ಅದು? ನಿಂದ?
ಖುಷಿ
ಖುಷಿ, ಫುಲ್ ಖುಷಿ. ಅಯ್ಯೋ ಎಷ್ಟೊಂದು ತಿಂಡಿ ತಂದಿದ್ದಾರೆ ನನ್ನ ನನಗೆ ಅಂತ ಬಿದ್ದು ಒದಾಡ್ತಾ ಇದೆ.
ತಾವಳೆ.
ಹಾಂ ಎತ್ಕೊಂಡೋಗು. ಹಾಂ ಇಲ್ಲಿ ತಗೋ, ಇದು ತಗೋ, ಇಡ್ಕೊ. ನೋಡಲ್ಲಿ ಕೆರೆದು ಕೆರೆದು ತಿನ್ನೋದು.
ಆ ಕಡೆ ತುದಿ ಕಚ್ಕ ಎಳ್ಕೊ ಬಂದಿದ್ಲು. ಹ್ಞೂ ಎಳ್ಕ ನಡಿ ಈಗ, ನಡಿ ಎಳ್ಕೊಂಡು.
ಎತ್ತಿಟ್ಕೋ, ಇಲ್ಲಾಂದ್ರೆ ಪಾರು ಕಿತ್ಕೊಂತಾಳೆ ನೋಡು ಸಿರಿ, ಅದು ನಿಂದು ಅದು. ಎತ್ತಿಟ್ಕೊಬಿಡು ಸಿರಿ, ಪಾರು ಕಿತ್ಕೊಂತಾಳೆ ಇಲ್ಲಾಂದರೆ. ಹ್ಞೂ ಎತ್ಕೊಂಡು ಹೋಗ್ಬಿಡು, ಎತ್ಕೊಂಡೋಗು, ಎತ್ಕೊಂಡೋಗಿ ಎತ್ಕೊಂಡೋಗಿ ಇಟ್ಕೊಂಬಿಡು ನಿನ್ನ ಬುಟ್ಟಿ ಒಳಗಡೆ, ನಿನ್ನ ರೂಮಲ್ಲಿ ಇಟ್ಕೊಬಿಡುವ. ನೋಡು ಹೆಂಗೆ ಎತ್ಕೊಂಡು ಹೋಗ್ತೀಯ, ಇಲ್ಲಾಂದರೆ ಪಾರು ಎತ್ಕೊಂಡು ಹೋಯ್ತಾಳೆ. ಎತ್ಕೊಡ್ಬೇಕಾ? ಆಗಲ್ವಾ? ಹಾಂ ಏನೇನು ಟ್ರೈ ಮಾಡ್ತಿದೀಯಾ ಎಳಿಯೋದಕ್ಕೆ ಸಿರಿ? ಓಹೋ
ಅಲ್ಲಿ ಸಿಂಗಲ್ ಪ್ಯಾಕೆಟ್ ಆಗಿದ್ರೆ ಎತ್ಕೊಬಿಟ್ಟಾಯ್ತದೆ.
ಹ್ಞೂ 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 ಹಂಗೆ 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 ಎತ್ಕೊಂಡೋಗಿ ಎತ್ಕೊಂಡೋಗು ಎತ್ಕೊಂಡೋಗಿ ಔಸ್ ಇಟ್ಕೋ, ಪಾರು ಕೊಡ್ಬೇಡ. ಎತ್ಕೊಂಡ್ಬಿಡ್ತಾಳೆ ನೋಡಾಮೇಲೆ ಪಾರು. ಪಾರು ತೊಗೊಂಡೊಂಟೈತಲ್ ಕಣಮ್ಮ. ಔಸ್ ಇಟ್ಕೋ, ಔಸ್ ಇಟ್ಕೋ, ತೊಗೊಂಡೋಗು ತೊಗೊಂಡೋಗು, ಎತ್ಕೊಂಡೋಗು ಎತ್ಕೊಂಡೋಗು. ಚಾಣೆ, ಗುಡ್ ನೀನು, ಗುಡ್ ಗುಡ್ ಗುಡ್.
ಸಿರಿಗೆ ಅಂತೇಳಿ ಸರ್ಲ್ಯಾಕು ಹಾಗೆ ಪಪ್ಪಿ ಸ್ಟಾರ್ಟ್ರ್ ಅಂತ ತೊಗೊಂಡ್ವಿ. ಸರ್ಲ್ಯಾಕು ಮತ್ತು ಬೌಲು, ಹಾಗೆಯೇ ಕತ್ತಿಗೆ ಸ್ವಲ್ಪ ಬೆಲ್ಟು ಏನೇನು ಬೇಕಿತ್ತು ಅದು ಎಲ್ಲ ತೊಗೊಂಡ್ವಿ. ಹಾಗೆ ಚೂಯಿ ಸ್ಟಿಕ್ನು ಕೂಡ ಪಾರುಗೆ ಅಂತೇಳಿ ತೊಗೊಂಡು ಬಂದಿದ್ವಿ.